ರಾಜ್ಯದಲ್ಲಿ ಮತ್ತೆ ನಂದಿನಿ ವರ್ಸಸ್ ಅಮೂಲ್ ಅನ್ನುವ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಇದಕ್ಕೆ ಕಾರಣವಾಗಿರುವಂಥದ್ದು ಮೆಟ್ರೋ ನಿಲ್ದಾಣಗಳಲ್ಲಿ ಅಮೂಲ್ ಮಳಿಗೆಗೆ ಅವಕಾಶವನ್ನ ಕೊಟ್ಟಿದ್ದು ಈಗ ಕನ್ನಡಿಗರ ಕೆಂಗಣ್ಣಿಗೆ ಕಾರಣವಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ ಈಗ ಕೆಎಂಎಫ್ನ ಎಂ ಡಿ ಆಗಿರುವಂತಹ ಶಿವಸ್ವಾಮಿ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಶಿವಸ್ವಾಮಿ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಮೆಟ್ರೋ ನಿಲ್ದಾಣಗಳಲ್ಲಿ ಅಮೂಲ್ ಮಳಿಗೆಗೆ ಅವಕಾಶವನ್ನ ಕೊಟ್ಟಿದ್ದಾರೆ. ಹೀಗಾಗಿ ನಂದಿನಿಗೆ ಯಾಕಿಲ್ಲ ಅನ್ನುವ ಪ್ರಶ್ನೆಗೆ ಉತ್ತರ, ಇಪ್ಪತ್ತು ಮೆಟ್ರೋ ನಿಲ್ದಾಣಗಳಲ್ಲಿ ಕೆಎಂಎಫ್ ಅರ್ಥಾತ್ ನಂದಿನಿ ಮಳಿಗೆಗಳಿಗೆ ಅವಕಾಶವನ್ನ ಕೊಟ್ಟಿದ್ದಾರಂತೆ. ಮಳಿಗೆ ತೆರೆಯಲು ಅವಕಾಶವನ್ನ ಕೊಟ್ಟಿದ್ದೀವಿ. ನೋಡಿ, ಯಾವ ಕಾರಣಕ್ಕಾಗಿ ಅಮೂಲ್ಗೆ ಮಳಿಗೆ ತೆರೆಯಲಿಕ್ಕೆ ಅವಕಾಶವನ್ನ ಕೊಟ್ರಿ ಅಂತ ಪ್ರಶ್ನೆ ಕೇಳಿದ್ರೆ, ಟೆಂಡರ್ ಕರೆದಿದ್ರು, ಟೆಂಡರಲ್ಲಿ ಹೆಚ್ಚಿನ ಅಮೌಂಟ್ಗೆ ಟೆಂಡರ್ ಮಾಡಿತ್ತು ಅಂತ ಹೇಳಿ ಅಮೂಲ್. ಹಾಗಾದ್ರೆ ನಂದಿನಿ ಕತೆ ಏನು ಅಂತ ಹೇಳಿದ್ರೆ, ಇಲ್ಲ, ನಂದಿನಿ ಕತೆ ಕೂಡ ಇದೆ. ಇಪ್ಪತ್ತು ಮೆಟ್ರೋ ನಿಲ್ದಾಣಗಳಲ್ಲಿ ಈಗ ಶಾಪನ್ನು ಓಪನ್ ಮಾಡಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ದೀವಿ ಅಂತ ಮಾತನಾಡಿದ್ರು.
ನಾವು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ B M R C L corporation ಇಂದ ಒಂದು B M R C L metro ಸ್ಟೇಷನ್ಗಳಲ್ಲಿ ಮಳಿಗೆಗಳು ತೆರೀಲಿಕ್ಕೆ ಅವರು ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಅಂತ ಹೇಳಿ ಕಾಲ್ ಮಾಡಿದ್ದಾರೆ. ಆ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಅಲ್ಲಿ ಯಾರ್ಯಾರು ಭಾಗವಹಿಸಿಲ್ಲ ಅಂತೇಳಿ ಬಂದಾಗ ನಾವು ಕೂಡ ಕೆ ಎಂ ಎಫ್ ವತಿಯಿಂದ ಒಂದು ಮನವಿ ಕೊಟ್ಟಿದ್ವಿ. ನಾವು ಅದರಲ್ಲಿ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಕಾಲ್ ಮಾಡಿದಾಗ ಭಾಗವಹಿಸಿಲ್ಲ, ಆದ್ರೆ ಒಂದು ಮನವಿ ಕೊಟ್ಟಿದ್ವಿ, ನೀವೇನ್ ನಿಗದಿ ಮಾಡಿದ್ರಿ ಆ ದರಗಳು ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಮಗೆ ವಿನಾಯಿತಿ ಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ವಿ. ಆ ವಿನಾಯಿತಿಯನ್ನ ಪರಿಶೀಲನೆ ಮಾಡ್ತಾ ಇದ್ರು, ಪರಿಶೀಲನೆ ಕಂಪ್ಲೀಟ್ ಆಗಿರ್ಲಿಲ್ಲ. ಈಗ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಅಲ್ಲಿ ಯಾರು ಹೈಯರ್ ರೇಟ್ ಕೋಟ್ ಮಾಡಿದ್ರು ಅವರಿಗೆ ಅವರು ಎರಡು ಮಳಿಗೆಗಳನ್ನು ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ನಾವು ಕೂಡ ಒಂದು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಮಳಿಗೆಗಳನ್ನ ತೆರಲಿಕ್ಕೆ ಸಿದ್ಧ ಇದ್ದೀವಿ ಕೆ ಎಂ ಎಫ್ ವತಿಯಿಂದ. ಅದು ನಮ್ಮ ರಾಜ್ಯದ ಬ್ರಾಂಡ್ ಆಗಿರೋದ್ರಿಂದ, ಕೆ ಎಂ ಎಫ್ ರೈತರ ಉತ್ಪನ್ನ ಆಗಿರೋದ್ರಿಂದ ಅದನ್ನು ಮಾರಾಟ ಮಾಡಬೇಕು. ಆ ಮಳಿಗೆಗಳಲ್ಲಿ ಹೆಚ್ಚು ವ್ಯಾಪಾರ ಆಗೋದ್ರಿಂದ ಅದನ್ನು ಕೊಡಬೇಕು ಅಂತ ಮನವಿ ಮಾಡಿದ್ವಿ. ಮಾನ್ಯ ಮುಖ್ಯ ಉಪಮುಖ್ಯಮಂತ್ರಿಗಳು ಕೂಡ ಸೂಚನೆ ಕೊಟ್ಟಿದ್ದಾರೆ. B M R C M D ಅವರು ಕೂಡ ಒಪ್ಕೊಂಡಿದ್ದಾರೆ. ಇಪ್ಪತ್ತು ಮಳಿಗೆಗಳನ್ನು ಕೆ ಎಂ
ಎಸ್, ಬೆಂಗಳೂರಿನ ಮೆಟ್ರೋ ನಿಲ್ದಾಣಗಳಲ್ಲಿ ಅಮೂಲ್ ಕಂಪನಿಯ ಮಳಿಗೆಗಳಿಗೆ ಅವಕಾಶವನ್ನ ಕೊಡಲಾಗಿದೆ. ಇದು ಕನ್ನಡಿಗರ ಕೆಂಗಣ್ಣಿಗೆ ಕಾರಣವಾಗಿರುವಂಥದ್ದು. ಇದರ ಜೊತೆಗೆ ಒಂದಿಷ್ಟು ಪ್ರಶ್ನೆಗಳು ಕೂಡ ಉದ್ಭವವಾಗಿದೆ. ಯಾವ ಕಾರಣಕ್ಕಾಗಿ ಅಮೂಲ್ಗೆ ಮಣೆ ಹಾಕಿದ್ರು, ಈ ಪ್ರಶ್ನೆ ಕೂಡ ಉದ್ಭವಿಸ್ತಾ ಇದೆ. ಅದರ ಜೊತೆಗೆ ನಂದಿನಿ ಬ್ರ್ಯಾಂಡ್ ಇದೆಯಲ್ವಾ, ನಂದಿನಿಗೆ ಯಾಕೆ ಅವಕಾಶವನ್ನ ಕೊಡಲಿಲ್ಲ, ಈ ಪ್ರಶ್ನೆ ಕೂಡ ಇರುವಂಥದ್ದು. ಮುಖ್ಯವಾಗಿ ಅಮೂಲ್ಗೆ ಯಾಕೆ ಅವಕಾಶ ಅಂತ ಹೇಳಿದ್ರೆ, ಈ ರೀತಿಯಾಗಿ ಮೆಟ್ರೋ ನಿಲ್ದಾಣಗಳಲ್ಲಿ ಶಾಪನ್ನು ಹಾಕಲಿಕ್ಕೆ ಟೆಂಡರನ್ನು ಕರೆದಿದ್ರು B M R C L.
ಆ ಸಂದರ್ಭದಲ್ಲಿ ಯಾರು ಹೆಚ್ಚಿಗೆ ಟೆಂಡರ್ ಮಾಡ್ತಾರೆ, ಹರಾಜಾಗ್ತಾರೆ, ಅವ್ರಿಗೆ ಅವಕಾಶವನ್ನು ಕೊಡ್ತಾರೆ. ಅದೇ ರೀತಿಯಾಗಿ ಅಮೂಲ್ ಹೆಚ್ಚಿನ ಅಮೌಂಟನ್ನು ಕೊಟ್ಟಿತ್ತು ಅಂತ ಗೊತ್ತಾಗ್ತಾ ಇರುವಂಥದ್ದು. ಇದ್ರ ಜೊತೆಗೆ ನಂದಿನಿ ಯಾಕೆ ನಂದಿನಿಗೆ ಯಾಕೆ ಅವಕಾಶ ಕೊಡಲಿಲ್ಲ ಅಂತ ಹೇಳಿದ್ರೆ, ಈಗ ಹೇಳ್ತಾ ಇದ್ದಾರೆ, ಇಲ್ಲ ಇಪ್ಪತ್ತು ಮೆಟ್ರೋ ನಿಲ್ದಾಣಗಳಲ್ಲಿ ಕೆ ಎಂ ಎಫ್ ಮಳಿಗೆಗೆ ಅವಕಾಶವನ್ನು ಕೊಟ್ಟಿದ್ದಾರೆ ಅಂತ ತಿಳಿದು ಬರ್ತಾ ಇರುವಂಥದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಯನ್ನು ಪಡೆದುಕೊಳ್ಳೋಣ. ನಮ್ಮ ಪ್ರತಿನಿಧಿ ಮಹೇಶ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಮಹೇಶ್, ಒಂದು ಕಡೆ ಸಾಕಷ್ಟು ಬಾರಿ ನೋಡಿ, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೂ ಕೂಡ ಇದೇ ರೀತಿಯ ಪರಿಸ್ಥಿತಿ ಇತ್ತು ರಾಜ್ಯದಲ್ಲಿ, Amul versus K M F ಅನ್ನುವ ಪರಿಸ್ಥಿತಿ ಇತ್ತು. ಆಗ ರಾಜ್ಯ ಸರ್ಕಾರ ಇದ್ದದ್ದು ಬಿಜೆಪಿ, ಹೀಗಾಗಿ ಕೆ ಕಾಂಗ್ರೆಸ್ ನಾಯಕರು ಪ್ರತಿಭಟನೆ ನಡೆಸಿದ್ರು, ಸೇವ್ ನಂದಿನಿ ಅಂತ ಪ್ರೊಟೆಸ್ಟ್ ಕೂಡ ನಡೆಸಿದ್ರು. ಈಗ ಯಾವ ಕಾರಣಕ್ಕಾಗಿ ಕೆ ಎಂ ಎಫ್ಗೆ ಅವಕಾಶ ಕೊಡಲಿಲ್ಲ, ಅಮೂಲ್ಗೆ ಯಾವ ಕಾರಣಕ್ಕಾಗಿ ಅವಕಾಶವನ್ನು ಕೊಟ್ಟರು? ಇದ್ರ ಜೊತೆಗೆ ಇವತ್ತು ಶಿವಸ್ವಾಮಿ ಅವರು ಕೂಡ ಮಾತನಾಡಿದ್ರು. ಏನು ಮಾತನಾಡಿದ್ರು?
ಎಸ್ ಮಹೇಶ್, ಈಗಾಗಲೇ ನಾವು ನೋಡ್ತಾ ಇರ್ಬೋದು, ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದನೂ ಕೂಡ ಎಲ್ಲೋ ಒಂದ್ ಕಡೆ ಕನ್ನಡಿಗರಿಗೆ, ಅದರಲ್ಲೂ ಕನ್ನಡಕ್ಕೆ ಹೆಚ್ಚಿನ ಅವಮಾನ ಹಾಕಿರೋದು ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ಕರ್ನಾಟಕದಲ್ಲಿ ಉತ್ಪತ್ತಿ ಆಗುವಂಥ ಪ್ರಾಡಕ್ಟ್ಗಳಿಗೂ ಕೂಡ ಎಲ್ಲೋ ಒಂದ್ ಕಡೆ ಸರ್ಕಾರನೇ ಒಂದು ರೀತಿಯಲ್ಲಿ ಹಿಂಜರಿ ಹಿಂಜರಿತಾ ಇದೆಯಾ ಪ್ರಮೋಟ್ ಮಾಡೋದಕ್ಕೆ ಅನ್ನೋ ಕೂಡ ಪ್ರಶ್ನೆ ಉದ್ಭವ ಆಗ್ತಿರುವಂಥದ್ದು. ಯಾಕಂದ್ರೆ ಈಗಾಗಲೇ ನೋಡ್ಬೋದು ನಾವು, ನಂದಿನಿ ತುಪ್ಪ ಆಗಿರ್ಬೋದು ಅಥವಾ ನಂದಿನಿ ಪ್ರಾಡಕ್ಟ್ಗಳಿಗೂ ಕೂಡ ಎಲ್ಲೋ ಒಂದ್ ಕಡೆ ಸರ್ಕಾರದಿಂದನೇ ದೊಡ್ಡ ಮಟ್ಟದಲ್ಲಿ ಪೆಟ್ಟು ಬಿದ್ದಿತ್ತು. ಈಗ ಎಲ್ಲೋ ಒಂದ್ ಕಡೆ ಮತ್ತೊಂದು ಈಗ ಪೆಟ್ಟು ಬೀಳೋದಕ್ಕೆ ಮುಂದಾಗಿರುವಂಥದ್ದು. ಪ್ರಮುಖವಾಗಿ ಬೆಂಗಳೂರು ನಗರದಲ್ಲಿರುವಂಥ ಮೆಟ್ರೋ ನಿಲ್ದಾಣಗಳಲ್ಲಿ ಏನೋ ಒಂದು ಅಮೂಲ್ ಪ್ರಾಡಕ್ಟ್ಗಳಿಗೆ ಒಂದು ಅವಕಾಶ ಕೊಟ್ಟಿರೋದು ಮಾರಾಟ ಮಾಡೋದಕ್ಕೆ, ಮಳಿಗೆ ತೆರೆಯೋದಕ್ಕೆ ಈಗಾಗಲೇ ಕೆ ಎಂ ಎಫ್ ಒಂದು ಗುಜರಾತ್ನ ಕಂಪನಿ ಜೊತೆಗೆ ಒಡಂಬಡಿಕೆ ಮಾಡ್ಕೊಂಡಿರುವಂಥದ್ದು. ಅಂದ್ರೆ ಇದೆಲ್ಲ ಒಂದ್ ಕಡೆ ನಿಜವಾಗ್ಲೂ ಕೂಡ ನಂದಿನಿ ಪ್ರಾಡಕ್ಟ್ಗಳಿಗೆ ಒಂದು ರೀತಿಯಲ್ಲಿ ತುಂಬಾನೇ ದೊಡ್ಡ ಪೆಟ್ಟು ಬೀಳುತ್ತಂತನೂ ಕೂಡ ಈಗಾಗಲೇ ಕನ್ನಡಿಗರು ಆಕ್ರೋಶ ವ್ಯಕ್ತಪಡಿಸಿರುವಂಥದ್ದು. ಸರ್ಕಾರದ ವಿರುದ್ಧ ಒಂದು ರೀತಿ ವಿಪಕ್ಷಗಳಾಗಿರ್ಬೋದು ಅಥವಾ ಏನು ಕನ್ನಡ ಸಂಘಟನೆಗಳಾಗಿರ್ಬೋದು ಒಂದು ತಿರುಗಿ ಬಿದ್ದಿರುವಂಥದ್ದು. ಯಾಕಾಗಲೇ ಈಗಾಗಲೇ ನೋಡ್ಬೋದು, ಕನ್ನಡ ಅಂದ್ರೆ ಒಂದು ರೀತಿಯಲ್ಲಿ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ರೀತಿ ತಾತ್ಸಾರನ ಎಲ್ಲೋ ಡಿ ಕೆ ಶಿವಕುಮಾರ್ ಅವರು ಎಲ್ಲೋ ಒಂದ್ ಕಡೆ ಕನ್ನಡಕ್ಕೆ ಅವಮಾನ ಮಾಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಕೂಡ ಉದ್ಭವ ಆಗ್ತಿರುವಂಥದ್ದು. ಯಾಕಂದ್ರೆ Nandini B M R C L ಇವ್ರು ಹಿಡಿತದಲ್ಲೇ ಇರೋದು, ಡಿ ಸಿ ಎಂ ಹಿಡಿತದಲ್ಲೇ ಇರುವಂಥದ್ದು. ಟೆಂಡರ್ ಕರೆಯೋಕ್ಕಿಂತ ಮುಂಚೆ ಗೊತ್ತಿರಲಿಲ್ವಾ ಇವ್ರಿಗೆ? ಟೆಂಡರ್ ಕರೆದಾದ್ಮೇಲೆ ಕೂಡ ಇವ್ರು ಕೊಟ್ಟಿದ್ದಾರೆ, ಅಮೂಲ್ ಅವ್ರು ಕೊಟ್ಟಿದ್ದಾರೆ, ಯಾಕೆ ಈ ರೀತಿ ಕೊಟ್ಟಿದ್ದಾರೆ, ನಮ್ಮ ನಂದಿನಿ ಪ್ರಾಡಕ್ಟ್ಗೆ ಒಂದು ರೀತಿಯಲ್ಲಿ ಅವಕಾಶ ಕೊಡಬಾರ್ದು ಅಂತಲೂ ಕೂಡ ಜನಗಳು ಪ್ರಶ್ನೆ ಮಾಡ್ತಿದ್ದಾರೆ ಒಂದು ಕಡೆ. ಆದ್ರೆ ಮತ್ತೊಂದು ಕಡೆ ಯಾವಾಗ ಮಾಧ್ಯಮದಲ್ಲಿ ಹೆಚ್ಚಾಗಿ ಏನು ಸರ್ಕಾರದ ವಿರುದ್ಧ ಹಾಗೂ ಏನೊಂದು ಅಮೂಲ್ ವಿರುದ್ಧ ಪ್ರಚಾರ ಜಾಸ್ತಿ ಆಯಿತು, ಆಗ ಎಚ್ಚೆತ್ಕೊಂಡಂತ ಸರ್ಕಾರ ಈಗ ಎಲ್ಲ ಒಂದ್ ಕಡೆ ಏನೋ ನಂದಿನಿ ಪ್ರಾಡಕ್ಟ್ಗಳಿಗೂ ಕೂಡ ನಾವು ಇಪ್ಪತ್ತು ಮೆಟ್ರೋ ನಿಲ್ದಾಣಗಳಲ್ಲಿ ಮಾರಾಟಕ್ಕೆ ಅವಕಾಶ ಕೊಡ್ತೀವಿ ಅಂತಲೂ ಕೂಡ ಏನೋ ಒಂದು K M F M D ಆದಂಥ ಶಿವಸ್ವಾಮಿ ಅವರು ಮಾಹಿತಿ ಕೊಟ್ಟಿರುವಂಥದ್ದು. ಅಂದ್ರೆ ಏನು ಕಳೆದ ಬಾರಿ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೆರಡರಲ್ಲಿ ಏನೋ ಒಂದು ಕೆ ಎಂ ಎಫ್ ಮೆಟ್ರೋ ನಿಲ್ದಾಣದವರು B M R C L ಒಂದು ರೀತಿ ಟೆಂಡರ್ ಕರೀತಾರೆ. ಟೆಂಡರ್ ಅಲ್ಲಿ ಏನೋ ಅತಿ ಹೆಚ್ಚು ಹಣ ಇರುತ್ತೆ, ಆ ಹಿನ್ನೆಲೆಯಲ್ಲಿ ನಾವು ಟೆಂಡರ್ ಪಾರ್ಟಿಸಿಪೇಟ್ ಮಾಡಲಿಲ್ಲ, ಅವ್ರಿಗೆ ರಿಯಾಯಿತಿ ಕೇಳಿದ್ರು, ರಿಯಾಯಿತಿ ಕೂಡ ಕೊಟ್ಟಿಲ್ಲ, ಆಕೋಸ್ಕರ ಟೆಂಡರ್ ಅವ್ರ ಕಡೆ ಆಗಿದೆ ಅಂತಲೂ ಕೂಡ ಒಂದು ರೀತಿ ಸಮರ್ಥನೆ ಮಾಡ್ಕೋತಾ ಇದ್ದಾರೆ ಕೆ ಎಂ ಎಫ್ ಅಧ್ಯಕ್ಷರು. ಇದೆಲ್ಲರ ನಡುವೆ ಈಗಾಗಲೇ ಡಿ ಸಿ ಎಂ ಕೂಡ ನಾವು ಈಗಾಗಲೇ ಹತ್ತು ಹತ್ತರಿಂದ ಇಪ್ಪತ್ತಕ್ಕೆ ಏನೊಂದು ಪರ್ಮಿಷನ್ ಕೊಡ್ತೀವಿ, ನಂದಿನಿ ಪ್ರಾಡಕ್ಟ್ ಎಲ್ಲ ಕಡೆ ಮಾರ್ಬೋದು ಅಂತಲೂ ಕೂಡ ಹೇಳಿಕೆ ಕೊಡ್ತಾ ಇರುವಂತದ್ದು.
ಮಹೇಶ್, ನೋಡಿ, ಮತ್ತೊಂದು ಕಡೆ D C M D K Shivakumar ಅವರು ಮಾತನಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಟೆಂಡರ್ ಪ್ರಕ್ರಿಯೆ ಅಂತಿಮ ಅಂತ ಹೇಳಿದ್ರು. ಈಗ ನೋಡಿ, ಈಗ ಚೇಂಜ್ ಮಾಡ್ಲಿಕ್ಕಾಗಲ್ಲ, ಅಮೂಲ್ಗೆ ಹೋಗ್ಬಿಟ್ಟಿದೆ, ಈಗ ಚೇಂಜ್ ಮಾಡ್ಲಿಕ್ಕಾಗಲ್ಲ ಅಂತ ಹೇಳಿದ್ರು. ಈಗ ಶಿವಸ್ವಾಮಿ ಅವರು ಹೇಳ್ತಾ ಇರುವಂಥದ್ದು ಇಲ್ಲ, ಇಪ್ಪತ್ತು ಮೆಟ್ರೋ ನಿಲ್ದಾಣದಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಯಾರು ನಂಬೋಣ ಅಂತ ಹೇಳಿ ಒಂದು ಪ್ರಶ್ನೆ ಬರುತ್ತೆ. ಇದ್ರ ಜೊತೆಗೆ B M R C L ಯಾಕೆ ಈ ರೀತಿ ಹೋಗ್ತಾ ಇರುವಂಥದ್ದು ಅಂದರೆ, ನಾವು ಈ ಹಿಂದೆ ಕೂಡ ಮಾತನಾಡ್ತಾ ಇದ್ವಿ, ಟಿಕೆಟ್ ರೇಟ್ ಜಾಸ್ತಿ ಆದ ನಂತರ ಜನರು ಬರ್ತಾ ಇಲ್ಲ, ಹೀಗಾಗಿ ಲಾಸ್ನಲ್ಲಿದೆ B M R C L, ಇದೇ ಕಾರಣಕ್ಕಾಗಿ ಟೆಂಡರ್ ಮುಖೇನ ಕೇವಲ ವ್ಯಾಪಾರದ ದೃಷ್ಟಿಯಿಂದ ಮಾತ್ರ ಇದನ್ನೆಲ್ಲ ಕೂಡ ಮಾಡ್ತಾ ಇದೆಯಾ ಅಂತ ಕೂಡ ಪ್ರಶ್ನೆ ಇರುವಂಥದ್ದು.
ಎಸ್ ಮಹೇಶ್, ಈಗಾಗಲೇ ನೋಡ್ಬೋದು, ನೀವು ಹೇಳಿದ್ದು ಟಿಕೆಟ್ ವಿಷಯಕ್ಕೂ ಕೂಡ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಮೇಲೆ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಮೇಲೆ ಎತ್ತಾಕಿದ್ದು ಎಲ್ಲ ಜನಗಳು ಕೂಡ ಗೊತ್ತಿರುವಂಥ ವಿಷಯ. ಯಾಕಂದ್ರೆ ಅಲ್ಲೂ ಕೂಡ ಕನ್ನಡಿಗರಿಗೆ ಅನ್ಯಾಯವಾಗಿರುವಂಥದ್ದು, ರಾಜ್ಯದ ಜನರು ಕೂಡ ಒಂದು ರೀತಿ ಅನ್ಯಾಯ ಆಗಿರುವಂಥದ್ದು. ಈಗ ಏನು ಡಿ ಕೆ ಶಿವಕುಮಾರ್ ಬೆಳಗ್ಗೆ ಹೇಳಿಕೆ ಕೊಟ್ಟಿರುವಂಥದ್ದು, ಇದು ಗ್ಲೋಬಲ್ ಟೆಂಡರ್, ದೇಶವ್ಯಾಪ್ತಿ ನಾವು ಟೆಂಡರ್ ಕರೆಯಲಾಗ್ತದೆ ಕೇಂದ್ರ ಸರ್ಕಾರದಿಂದ. ಆ ಟೆಂಡರ್ ಕರೆದಾಗ ಯಾರು ಪಾರ್ಟಿಸಿಪೇಟ್ ಮಾಡ್ತಾರೆ ಅವ್ರಿಗೆ ಅವಕಾಶ ಸಿಗುತ್ತೆ, ಯಾರು ಪಾರ್ಟಿಸಿಪೇಟ್ ಮಾಡಲ್ಲ ಅವ್ರಿಗೆ ಸಿಗಲ್ಲ ಅಂತ. ಆ ಹಿನ್ನೆಲೆಯಲ್ಲಿ ಅಮೂಲ್ ಒಬ್ಬರನ್ನೇ ಪಾರ್ಟಿಸಿಪೇಟ್ ಮಾಡಿದ್ದು ಅವ್ರಿಗೆ ಸಿಕ್ಕಿದೆ ಅಂತ ಕೂಡ ಹೇಳಿಕೆ ಕೊಟ್ಟಿರುವಂಥದ್ದು. ಯಾವಾಗ ಮಾಧ್ಯಮದಲ್ಲಿ ಹೆಚ್ಚು ಪ್ರಚಾರ ಸರ್ಕಾರದ ವಿರುದ್ಧ ಹೋಯ್ತು, ಆಗ ಡಿ ಕೆ ಶಿವಕುಮಾರ್ ಎಚ್ಚೆತ್ಕೊಂಡು ಏನೋ ಬಿ ಬಿ ಎಂ ಪಿ ಆಯುಕ್ತರಾದಂತಹ ಬಿ ಎಂ ಆರ್ ಸಿ ಅಧ್ಯಕ್ಷರಾದಂತಹ ಏನೋ ಒಂದು ಮಹೇಶ್ವರ ಅವರಿಗೆ ಒಂದು ಸೂಚನೆ ಕೊಟ್ಟಿರುವಂಥದ್ದು, ಕೂಡಲೇ ಕೆ ಎಂ ಎಫ್ ಅಧ್ಯಕ್ಷರ ಜೊತೆ ಮಾತಾಡ್ಬಿಟ್ಟು ಒಂದು ಒಡಂಬಡಿಕೆ ಮಾಡ್ಕೊಳ್ಳಿ ಅಂತ ಕೂಡ ಸೂಚನೆ ಕೊಟ್ಟಿರೋ ಬೆನ್ನಲ್ಲೇ ಇವತ್ತು ಒಂದು ಹೈ ವೋಲ್ಟೇಜ್ ಮೀಟಿಂಗ್ ನಡೀತು ಬಿಬಿಎಂಪಿ ಕೇಂದ್ರ ಕಚೇರಿಯಲ್ಲಿ. ಅಂದ್ರೆ ಕೆ ಎಂ ಎಫ್ ಅಧ್ಯಕ್ಷರಾದಂಥ ಶಿವಸ್ವಾಮಿ ಕೂಡ ಮಹೇಶ್ವರ ಅವ್ರ ಜೊತೆ ಒಂದು ಪೂರ್ತಿ ಚರ್ಚೆ ಮಾಡಿ ಏನು ಬೆಂಗಳೂರಿನಲ್ಲಿರುವಂಥ ಸುಮಾರು ಇಪ್ಪತ್ತು ಮೆಟ್ರೋ ನಿಲ್ದಾಣಗಳಲ್ಲಿ ನಾವು ನಂದಿನಿ ಪ್ರಾಡಕ್ಟ್ ಮಾಡೋದಕ್ಕೆ ಒಂದು ಅವಕಾಶ ಕೊಡ್ತೀವಿ ಅಂತ ಕೂಡ ಈಗ ಅಲ್ಲಿ ಅವಕಾಶ ಕಲ್ಪಿಸಿರುವಂಥದ್ದು ಮಹೇಶ್.
ಧನ್ಯವಾದ ಮಹೇಶ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.